Hi, hello, good morning, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ರೆಸ್ಟೋರೆಂಟ್ ಇನಾಗ್ರೇಷನ್ ಇದೆ, ಅಲ್ಲಿಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಏನಿಲ್ಲ, ವಿಜಯನಗರ ಫಸ್ಟ್ ಸ್ಟೇಜಲ್ಲೇ ರೆಸ್ಟೋರೆಂಟ್ ಓಪನ್ ಇರೋದು. ಸೊ ತೋರಿಸ್ತೀನಿ ಇವಾಗ, ಬನ್ನಿ ಹೋಗೋಣ. ಕ್ಯಾಬ್ ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಹೋಗ್ಬೇಕು. ಸುನೀಲ್ ಕೂಡ ಹೋದ್ರು ಅಲ್ವಾ, ಬುಜ್ಜಿ ಅಳ್ತಾ ಇದ್ದ ಬೆಳಿಗ್ಗೆಯಿಂದ. ಸೊ ಹಂಗಾಗಿ ಅವನಿಗೂ ಮೈಂಡ್ ಸ್ವಲ್ಪ ಫ್ರೆಶ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವನನ್ನು ಮಮ್ಮಿನೂ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಾರ್ the first time ಹೋಗ್ತಾ ಇರೋದು ನಾನು ಕೂಡ ಇನಾಗ್ರೇಷನ್ ಅಂತೆಲ್ಲ. ಸಾಕಷ್ಟು ಜನ ಇನ್ಫ್ಲೂಯೆನ್ಸರ್ ಬರ್ತಾರೆ ಅಂತ ಹೇಳಿದ್ರು, ನೋಡಬೇಕು ಯಾರ್ಯಾರು ಬರ್ತಾರೆ ಅಂತ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಸೊ ನಾವು ನಮ್ಮ ಲೊಕೇಶನ್ನ ರೀಚ್ ಆದ್ವಿ. ಆ, ಇದೇ ಲೊಕೇಶನ್, ಇದೇ ಇನಾಗ್ರೇಷನ್ ಇರೋದು ಇವತ್ತು. ಸೊ ಇನ್ವೈಟ್ ಮಾಡಿದರು, ಫಸ್ಟ್ ನಾನೇ ಬಂದಿದ್ದು. ಕರೆಕ್ಟಾಗಿ ಒನ್ ಓ ಕ್ಲಾಕ್ಗೆ ಇನಾಗ್ರೇಷನ್ ಇದೆ ಈ ಹೋಟೆಲ್ದು ಅಂತ ಹೇಳಿದರು. ಹೋಟೆಲ್ ಗೋಲ್ಡನ್ ರಿವೇರಿಯಾ ಅಂತ ಹೋಟೆಲ್ ನೇಮ್. ಸಖತ್ತಾಗಿ ಮಾತ್ರ welcome ಮಾಡ್ತಾಯಿದ್ರು ಎಲ್ಲರನ್ನೂ. ಎಷ್ಟು ಚೆನ್ನಾಗಿ welcome ಮಾಡ್ತಾಯಿದ್ರು ಅಂದರೆ ಫುಲ್ ಕನ್ನಡ ಸಾಂಗ್ಸ್ ಎಲ್ಲ ಹಾಕಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಒಂಥರ ಏನೋ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಏನೋ ಸಮಥಿಂಗ್ ಡಿಫ್ರೆಂಟ್ ಥರ ಇದೆಯಲ್ಲಪ್ಪ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿಗೆ ಬಂದು the famous ಯೂಟ್ಯೂಬರ್ನ ಕರೆಸ್ತಾ ಇದ್ರು, ಫುಡ್ ವ್ಲಾಗರೇ ಅವರು. ಸೊ ಅವ್ರನ್ನ ಕರೆಸಿದ್ರು, ಅವರು ಸ್ವಲ್ಪ ಲೇಟಾಗೇ ಬಂದರು. ಸೊ ನಾನಿಲ್ಲಿ ಹಾಗೆ ರೋಡಲ್ಲೇನೆ ಇನ್ನೂ ಎಂಟರ್ ಆಗಿರಲಿಲ್ವಲ್ಲ, ಚಿಕ್ಕದಾಗಿ ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ವೀಡಿಯೋ ಕ್ಲಿಪ್ನ ತಗೊಂಡೆ.
ನೀವೇನ ಮಾಡಿದ್ದು ನಂಜು ಮದುವೆಗೆ ಬರ್ತೀನಿ ಅಂತ?
ಅಯ್ಯೋ,
Okay okay, thank you thank you.
ಹೆಂಗೋ ಹಿಂಗಾರ ಬಸ್ಸಿ. ನಾನು ಒಂದು ವಿಡಿಯೋನು ಮಿಸ್ ಮಾಡಲ್ಲ.
ಹೌದಾ, thank you. So ನನ್ನ ಸಬ್ಸ್ಕ್ರೈಬರು ನನ್ನನ್ನು ಮೀಟ್ ಮಾಡೋದಕ್ಕೆ ಹೋಟೆಲ್ಗೆ ರೆಸ್ಟೋರೆಂಟ್ಗೆ ಬಂದ್ಬಿಟ್ಟಿದ್ದಾರೆ.
ಹಾಯ್ ಚಿನ್ನಿ.
Thank you, ಖುಷಿ ಆಯಿತು.
ಹಾಯ್ ಪಾಪು.
ಅಯ್ಯೋ, ಎಷ್ಟು ಚೆನ್ನಾಗಿ ನಗ್ತಿದ್ದಾನೆ.
ಬಾಮ್ಮ, ಫೋಟೋ ತಗೊಳ್ಳೋಣ ನಾವಿಬ್ರು. ನಿಮ್ಮಮ್ಮ ಇಲ್ಲಿ ಗಂಟ ನಿನ್.
ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಬ್ಬ ನನ್ನ ಸಬ್ಸ್ಕ್ರೈಬರನ್ನು ಹುಡಿಕೊಂಡು ಬಂದಿದ್ದಾರಲ್ಲ ಅಂತ. ಅಷ್ಟು ಚಿಕ್ಕ ಮಗು, ಸಿಕ್ಸ್ ಮಂತ್ ಏನೋ ಪಾಪುಗೆ, ಪಾಪುನ ಕರ್ಕೊಂಡು ಬಂದಿದ್ರು. ಯಾಕಂದರೆ ಸ್ಟೋರಿಲಿ ಮೆನ್ಷನ್ ಮಾಡಿದೆ ಬರ್ತೀವಿ ಅಂತ ಹಾಕ್ತೀವಲ್ಲ, ಸೊ ಅವ್ರು ಹೋಟೆಲ್ ಅವ್ರು ಸ್ಟೋರಿ ಮೆನ್ಷನ್ ಮಾಡಿದಾಗ ನಾನು ಅದನ್ನು ನನ್ನ ಸ್ಟೋರಿಯಾಗಿ ಹಾಕಿದ್ದೆ. ಸೊ ಖುಷಿ ಆಯಿತು ಅವ್ರ ಜೊತೆ ಎಲ್ಲ ಮಾತಾಡಿ. ಹಾಗೆ ಇಲ್ಲಿ ಬಂದ್ವಿ, ಇದೇನೆ ಇನಾಗ್ರೇಷನ್ ಇದ್ದಿದ್ದು. ಇಲ್ಲಿ ಬಂದು no maida, no white sugar and no salt use ಮಾಡ್ದೇ ನ್ಯಾಚುರಲಾಗಿ ಪ್ರಿಪೇರ್ ಮಾಡ್ತಾರೆ. ಸೊ ಹಾಗಾಗಿ ನೋಡಬೇಕು ಟೇಸ್ಟ್ ವೈಸ್ ಹೆಂಗಿರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ.
ಸೊ ಬಂದ್ವಿ ರೆಸ್ಟೋರೆಂಟ್ಗೆ. ಇದು ತುಂಬ ದೊಡ್ಡದಾಗಿದೆ. ಈ ಕಡೆ ಇಟಾಲಿಯನ್ ಕೆಫೆ ಥರನೂ ಇದೆ, ಮತ್ತು ಕೆಳಗಡೆ ರೆಸ್ಟೋರೆಂಟು. ಸೊ ಎಲ್ಲ ಇದೆ.
ಸಾರಿ, ಅದು ಪಾಪು.
ಹಾಗೆ ಇಲ್ಲಿಗೆ ಭೂಮಿ ಕೂಡ ಬಂದರು, ಅಪ್ಪನೂ ಕರ್ಕೊಂಡು ಬಂದಿದ್ರು. ಫಾರ್ the first time ಅಪ್ಪುನ ನೋಡಿದ್ದು ಖುಷಿ ಆಯಿತು. ಅವನು ಬೈಕಲ್ಲಿ ಬಂದ ಅಲ್ವಾ, ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಡಲ್ಲಾಗಿದ್ದ. ಆಮೇಲೆ ಹೋಗ್ತಾ ಹೋಗ್ತಾ ಇಬ್ಬರು ಫ್ರೆಂಡ್ಸ್ ಆಗೋದ್ರು. ಇಬ್ಬರು ಹೋಗು ಗೊತ್ತಲ್ಲ ಇಬ್ಬರು ಹೆಂಗೆ ಮಾತಾಡ್ತಾರೆ ಅಂತ ವೀಡಿಯೋಸಲ್ಲಿ ನೋಡಿರ್ತೀರ ನೀವು. ಸೊ ಸ್ಟಾರ್ಟಿಂಗಲ್ಲಿ ಹಾಗೆ ಮಕ್ಕಳು ಹೊಸಬ್ರನ್ನ ನೋಡಿದ್ರೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಅಪ್ಪು ಸಿಕ್ಕಾಪಟ್ಟೆ ಹೈಪರ್ ಆ್ಯಕ್ಟಿವ್ ಆಗೋದ. ನಾನೇನು ಅಪ್ಪು ಮಾತಾಡ್ತಾ ಇಲ್ವಲ್ಲ, ಇಷ್ಟೊತ್ತಾದರೂ ಮಾತಾಡಬೇಕಿತ್ತಲ್ಲ ಇವಾಗ ಅಂತ ಅನ್ಕೋತಿದ್ದೆ. ಸೊ ಬುಜ್ಜಿ ಅಪ್ಪು ಇಬ್ಬರೂ ನೋಡೋಕ್ಕೆ ಸ್ವಲ್ಪ ಟ್ವಿನ್ಸ್ ಥರನೇ ಕಾಣಿಸ್ತಾರೆ. ನಾನು ಮೊದಲಿಂದನೂ ಭೂಮಿಗೆ ಹೇಳ್ತಾ ಇದ್ದೆ. ಸೊ ರಿಯಲಾಗಿ ಕೂಡ ಹಾಗೆ ಅನಿಸಿದ್ದು. ಸೊ ಇವಾಗ ಅವರು ಗೆಸ್ಟ್ ಏನಿದ್ರು ಅವರು ಎಂಟರ್ಡ್ ಆಗ್ತಾಯಿದ್ರು. ಅವರಿಗೋಸ್ಕರ ಫುಲ್ ಎಲ್ಲ ಶೂಟ್ ಎಲ್ಲ ಮಾಡಿಕೊಂಡು ಅವ್ರನ್ನ welcome ಮಾಡ್ತಾಯಿದ್ರು. ಆ್ಯಂಡ್ ಹಿಂದೆ ಡ್ಯಾನ್ಸ್ ಕೂಡ ಹಾಗೆ ಮಾಡಿ ಅವ್ರನ್ನ ಗ್ರ್ಯಾಂಡಾಗೇ ಓಪನಿಂಗ್ಗೆ ವೆಲ್ಕಮ್ನ ಮಾಡಿದ್ರು. ಮೀಡಿಯಾದವರೆಲ್ಲ ಬಂದಿದ್ರು ಅಲ್ವಾ. ಸೊ ಫಸ್ಟ್ ಶೂಟ್ ಕರೆಕ್ಟಾಗಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಒನ್ ಟೈಮ್ ಅವ್ರನ್ನ ಹೊರಗಡೆಯಿಂದ welcome ಮಾಡಿದ್ರು. ಸೊ ಇವರೇನೆ ನೋಡಿರ್ತೀರ, ನನಗೆ ಗೊತ್ತಿರಲಿಲ್ಲ. ಫಾರ್ the first time ನಾನು ಇಲ್ಲಿ ಬಂದು ಅವ್ರನ್ನ ನೋಡಾದ್ಮೇಲೆ ಗೊತ್ತಾಗಿದ್ದು ಅವರು ವ್ಲಾಗರ್, ಫೇಮಸ್ ವ್ಲಾಗರ್ ಅಂತ. ಏನೋ ಒಂಥರ ಆಮೇಲೆ ಸರ್ಚ್ ಎಲ್ಲ ಮಾಡಿದ್ಮೇಲೆ ಗೊತ್ತಾಯಿತು, ಓ ಮೈ ಗಾಡ್, ನಾವು ನೋಡೇ ಇಲ್ವಲ್ಲಪ್ಪ ಇವ್ರನ್ನ ಅಂತ. ಸೊ ಇಲ್ಲಿ ವಾಯ್ಸ್ ಎಲ್ಲ ಏನಕ್ಕೆ ಮ್ಯೂಟ್ ಮಾಡಿದ್ದೀನಿ ಅಂತ ಅಂದರೆ ಫುಲ್ಲು ಸಾಂಗ್ ಎಲ್ಲ ಪ್ಲೇ ಮಾಡಿದರು ಅಲ್ವಾ, ಸೊ ಕಾಪಿರೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ. ಇವಾಗ ನೋಡಿ ಅಪ್ಪು ಬುಜ್ಜಿ ಇಬ್ಬರು ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ಕುಣಿತಾ ಇದ್ರು ಅವರು. ಏನೋ ಒಂಥರ ಮಕ್ಳಿಗೆ ಇದೆಲ್ಲ ನೋಡೋದಕ್ಕೆ ಖುಷಿ ಅಂತ ಅನಿಸುತ್ತೆ ಅಲ್ವಾ. ಸೊ ಹಾಗಾಗಿ ಫ್ರೀಯಾಗಿ ಬಿಟ್ಬಿಟ್ಟಿದ್ವಿ. ಅವ್ರನ್ನೇನು ರಿಸ್ಟ್ರಿಕ್ಟ್ ಮಾಡೋದು, ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅಂತ ಹೇಳೋದು ಹಾಗೆಲ್ಲ ಏನು ಮಾಡ್ತಿರ್ಲಿಲ್ಲ. ಯಾಕಂದರೆ ಮಕ್ಕಳು ಹೆಂಗೆ ಖುಷಿ ಪಡ್ತಾರೆ ಈ ಥರದ ವಿಷಯದಲ್ಲಿ, ಅಲ್ಲೆಲ್ಲ ಬಿಟ್ಬಿಡ್ಬೇಕು ಅವ್ರನ್ನ ಫ್ರೀಯಾಗಿ, ಇಲ್ಲ ಅಂತಂದರೆ ಅವ್ರನ್ನ ಕಟಾಕೋ ಥರ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅವ್ರನ್ನ ಬಿಟ್ವಿ ಅವ್ರ ಪಾಡ್ಗೆ ಅವರು, ನಾವು ಕೂಡ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ವಿ. ಸೊ ಒಂದಷ್ಟು ಡ್ಯಾನ್ಸ್ಗಳು, ಎಂಟರ್ಟೈನ್ಮೆಂಟ್ ಎಲ್ಲ ಕೂಡ ಇನ್ಕ್ಲೂಡ್ ಆಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಸ್ವಲ್ಪ ಸ್ಲೋ ಮೋಷನ್ನ ಮಾಡಿದ್ದೀನಿ ಈ ವಿಡಿಯೋನ. ಆ್ಯಂಡ್ ಸಾಂಗ್ಸ್ ಅಂತೂ ಚಿಂದಿ ಚಿಂದಿ ಸಾಂಗ್ಸ್ ಹಾಕಿದ್ರು.
ವಿಜಯನಗರ್ ಫಸ್ಟ್ ಸ್ಟೇಜಲ್ಲಿ ಲೊಕೇಟ್ ಆಗಿರೋದು ಈ ಹೋಟೆಲ್ ಬಂದು.
ಹಿಂದೆ ಇರೋರು ಪಾಪ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ರು ಅಂತಂದರೆ ಅವ್ರಿಗೆ ಸುಸ್ತಾಗ್ತಿದ್ಯಾ ಇಲ್ವಾ ಅನ್ನೋ ರೀತಿ ಡ್ಯಾನ್ಸ್ನ ಮಾಡ್ತಾಯಿದ್ರು ಅವರು.
ಆ, ಇವಾಗ ಒಳಗಡೆ ಹೋಗ್ಬೇಕು ಆ್ಯಂಡ್ ನೋಡಬೇಕು ಯಾವ ರೀತಿ ಮಾಡ್ತಾರೆ ಎಲ್ಲ ಪ್ರಿಪೇರ್ ಮಾಡ್ತಾರೆ, ಆ, ಹೇಗಿರುತ್ತೆ ಟೇಸ್ಟ್ ವೈಸ್ ಅಂತ ಎಲ್ಲ ನಾವೇ ಹೇಳ್ತೀವಿ, ರಿವ್ಯೂ ಕೊಡ್ತೀವಿ.
ಅವ್ರ ತಲೆ ಮೇಲೆ ಒಂದು ಕಟ್ಕೊಂಡಿದ್ದಾರೆ ನೋಡಿ, ಅವ್ರು ಡ್ಯಾನ್ಸ್ ಮಾಡಿದ್ರೆ ಅದೇ ಹೈಲೈಟ್ ಆಗಿ ಅಳ್ಳಾಡ್ತಾ ಇದೆಯಲ್ಲ, ಸೊ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹೆಂಗಿರುತ್ತೋ ಏನೋ ಗೊತ್ತಿಲ್ಲ.
ಇಲ್ಲಿ ಎರಡು ಗೊಂಬೆಗಳಂತೂ ನಾವು ಏನು ಇಷ್ಟು ಉದ್ದ ಇದ್ದಾರಲ್ಲ ಅಂತ ಅನ್ಸೋದು, ಇರೋದೇ ಇಷ್ಟು ಉದ್ದ, ಬಟ್ ಆ ಥರ ಗೊಂಬೆಗಳನ್ನ ವೇರ್ ಮಾಡಿರೋದ್ರಿಂದ ಮಕ್ಕಳು ಕೂಡ ಏನೋ ಒಂಥರ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ.
ಬನ್ನಿ ಇವಾಗ ಒಳಗಡೆ ಹೋಗೋಣ.
ಇದು ಬಂದು ಆ್ಯಂಡ್ ಬುಜ್ಜಿ ಅಂತೂ ನೋಡ್ತಾ ಇರ್ಬೋದು, ಅಲ್ಲಿರೋದೆಲ್ಲ ಕೆಳಗಡೆ ಇರೋದೆಲ್ಲ ಎತ್ಕೊ ಎತ್ಕೊ ಆಟ ಆಡ್ತಾ ಇದ್ದ, ಏನೋ ಒಂಥರ ಖುಷಿ ಪಡ್ತಾ ಇದ್ರು ಅಲ್ವಾ. ಸೊ ಅದು ನೋಡೋದಕ್ಕೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಆ್ಯಂಡ್ ಸುನಿಲ್ ಕೂಡ ಲೀವ್ ಮುಗಿಸ್ಕೊಂಡು ಹೋದ್ಮೇಲೆ ಮನೆಯಲ್ಲೇ ಬಿಟ್ಟರೆ ಎಲ್ಲ ಡಲ್ ಆಗಿಬಿಡ್ತೀವಿ ಅಂತ ಈ ಕಡೆ ಡೈವರ್ಟ್ ಮಾಡೋಣ ಅಂತ ಬುಜ್ಜಿನ ಕರ್ಕೊಂಡು ಬಂದೆ ನಾನು. ಬಾ ಬಾ ಅಂದ್ರೂ ಬರ್ತಾನೆ ಇಲ್ಲ, ಅವ್ನು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಸುಮ್ಮನೆ, ಅವ್ನು ಪಾಡ್ಗೆ ಅವ್ನು ಡ್ಯಾನ್ಸ್ ಮಾಡ್ತಾ ಇದ್ದ. ಓಕೆ ಫೈನ್, ಡ್ಯಾನ್ಸ್ ಎಲ್ಲ ಮುಗಿಸ್ಕೊಳ್ಳಿ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಬಂದ್ವಿ. ಮೊದಲು ಒಂದಷ್ಟು ಕಾನ್ವರ್ಸೇಷನ್ಗಳಿರ್ತವೆ, ಆಮೇಲೆ ಸರ್ ಒಳಗಡೆ ಹೋಗಿ ಯಾ ಏನೇನಿದೆ, ಏನೆಲ್ಲ ಯೂಸ್ ಮಾಡ್ತೀರಾ, ಹಾಗೆ ಯಾವ ರೀತಿ ಇದನ್ನು ಪ್ರಿಪೇರ್ ಮಾಡ್ತೀರಾ, ಹೆಲ್ತ್ಗೆ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅನ್ನೋ ಥರ. ಬಟ್ ನಾರ್ಮಲ್ ಪಿಜ್ಜಾ ಎಲ್ಲ ಹೆಲ್ತ್ಗೆ ಸ್ವಲ್ಪ ಹಾರ್ಮೆ, maida, sugar, salt, white salt ಎಲ್ಲ ಹಾಕ್ತಾರಲ್ಲ ಅದರಿಂದ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯಾವುದೇ ರೀತಿ ಮೈದಾ ಯೂಸ್ ಮಾಡಲ್ಲ. I think wheat flour ಬಳಸ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿಗೆ ವೈಟ್ ಸಾಲ್ಟ್ ಯಾವುದು ಹಾಕೋದಿಲ್ಲ, ಶುಗರ್ ಎಲ್ಲನೂ ಅಂತ ಮೆನ್ ಮೆನ್ಷನ್ನೇ ಮಾಡಿಬಿಟ್ಟಿದ್ರು. ತುಂಬ ನ್ಯಾಚುರಲ್ ಆಗಿ ಹೆಲ್ತ್ಗೆ ಒಳ್ಳೆಯದ್ರ ಥರನೇ ಮಾಡ್ತೀವಿ ಅಂತ ಇವರ ಒಂದು ಥೀಮ್ ಇದು. ಸೊ ಇಲ್ಲಿ ಅಂತೂ ಕೂತಿದ್ವಿ ಎಲ್ಲ, ಅಲ್ಲಿ ಅವರ ಕಾನ್ವರ್ಸೇಷನ್ ಎಲ್ಲ ನಡೀತಾ ಇತ್ತು, ಅವರ ಇಂಟರ್ವ್ಯೂ ಕೂಡ ನಡೀತಾ ಇತ್ತು ಅಲ್ವಾ. ಇನ್ನು ಪಿಜ್ಜಾಸ್ ಎಲ್ಲ ರೆಡಿ ಆಗ್ತಾ ಇತ್ತು. ಇಲ್ಲಂತೂ ಮಮ್ಮಿ ಅಪ್ಪು ನನ್ನ ಮಗ ಅಂತ ಅಂದ್ಬಿಟ್ರು ಅಂತ ಬುಜ್ಜಿ ಕೋಪ ಮಾಡ್ಕೊಂಡಿದ್ದ. ಇದೆಲ್ಲ ಆದಮೇಲೆ ಇವಾಗ ವೆಯ್ಟ್ ಮಾಡ್ತಾ ಇದ್ವಿ ನಾವು ಕೂಡ ಪಿಜ್ಜಾ ಟೇಸ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಭೂಮಿ, ಅಣ್ಣ, ಅಪ್ಪು, ನಾನು, ಬುಜ್ಜಿ, ಮಮ್ಮಿ ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಪಿಜ್ಜಾಗೋಸ್ಕರ ವೆಯ್ಟ್ ಮಾಡ್ತಿದ್ದಲ್ಲ, ಬುಜ್ಜಿಗಂತೂ ಪಿಜ್ಜಾ ಸಿಕ್ಕಾಪಟ್ಟೆ ಇಷ್ಟ, ಯಾರಿಗೂ ಕೊಡ್ತಾನೆ ಇರಲಿಲ್ಲ ಅವನು, ನನಗೆ ಬೇಕು ನನಗೆ ಬೇಕು ಅಂತ ಅಂದ್ಕೊಂಡು. ಸೊ ಪಿಜ್ಜಾ ಫೈನಲಿ ಬಂದೇ ಬಿಡ್ತು. ಫಸ್ಟ್ ಒನ್ ನಮಗೆ ಪನ್ನೀರ್ ಪಿಜ್ಜಾ ಕೊಟ್ಟರು, ಆಲಿವ್ ಎಲ್ಲ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಆಲಿವ್ ಎಲ್ಲ ಹಾಕಿದ್ರು, ಕ್ಯಾಪ್ಸಿಕಮ್, ಆಲಿವ್ ಮತ್ತು ರೆಡ್ ಚಿಲ್ಲಿ ಎಲ್ಲ, ಇದು ಒಂಥರ ಚೆನ್ನಾಗಿತ್ತು. ನೆಕ್ಸ್ಟ್ ಒನ್ ಬಂದು ಇದು ಆನಿಯನ್ ಕ್ಯಾಪ್ಸಿಕಮ್ ಪಿಜ್ಜಾ. ಇದಕ್ಕೆ ಪನ್ನೀರೇನು ಆ್ಯಡ್ ಮಾಡಿರಲಿಲ್ಲ. ಆ್ಯಂಡ್ ಇನ್ನೂ ಒಂದು ಪಿಜ್ಜಾ ಬರುತ್ತೆ, ಅಲ್ಲಿ ಪನ್ನೀರನ್ನ ಫ್ರೈಡ್ ಮಾಡಿ ಹಾಕಿದ್ರು, ಸಖತ್ತಾಗಿತ್ತು. ಅಪ್ಪು ಬುಜ್ಜಿ ಎಲ್ಲ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ನನ್ನ ಮಗ ಅಂತೂ ಯಾರಿಗೂ ಕೊಡ್ತಾನೆ ಇರಲಿಲ್ಲ, ಯಾಕಂದರೆ ಅವ್ನಿಗೆ ಪಿಜ್ಜಾ ಸಿಕ್ಕಾಪಟ್ಟೆ ಇಷ್ಟ, ಅವ್ನು ಶೇರ್ ಮಾಡೋದೇ ಇಲ್ಲ ಅಂತಾನೆ ಪಿಜ್ಜಾನ ಯಾರ ಜೊತೆನೂ. ಆ್ಯಂಡ್ ಇವಾಗ ಹೊರಡ್ತಾ ಇದ್ವಿ ನಾವು. ಏನಂತ ಅಂದರೆ ಕ್ರಿಯೇಟರ್ಸ್ ಯಾರು ಬಂದಿರ್ತಾರೆ ಅವರಿಗೆ ಟೆನ್ ಪಿಜ್ಜಾ ಫ್ರೀಯಾಗಿ ಕೊಡ್ತಾರೆ, ಅಂದರೆ ಅಲ್ಲೇ ತಿನ್ನಬೇಕು. ಸೊ ಅದು ಅಲ್ಲೇ ತಿನ್ನೋಕ್ಕೆ ಹೆಂಗಾಗುತ್ತೆ ಅಲ್ವಾ. ಆಲ್ರೆಡಿ ಟೂ ಟೂ ಪಿಜ್ಜಾ ತರಿಸ್ಕೊಂಡಿದ್ವಿ ಅಷ್ಟೇ. ಆಮೇಲೆ ಅಣ್ಣ ಅವರ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂದರು, ಅವ್ರ ಆಫೀಸ್ ಅಲ್ಲೇ ಇದ್ದಿದ್ದರಿಂದ ನನ್ನ ಕೂಪನ್ ಕೂಡ ಅಲ್ಲೇ ಕೊಟ್ಬಿಟ್ಟು ಬಂದೆ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಲ್ವಾ. ನಾನು ಅಂದ್ಕೊಂಡೆ ಹೊರಗಡೆ ತೊಗೊಂಡೋಗಿ ಬೇರೆ ಮಕ್ಕಳೆಲ್ಲ ಇರ್ತಾರಲ್ಲ ಅವ್ರಿಗೆ ಕೊಟ್ಬಿಡೋಣ ಅಂತ. ಬಟ್ ಅವ್ರು ಇಲ್ಲೇ ತಿನ್ನಬೇಕು ಟೆನ್ ಪಿಜ್ಜಾ ಅಂತಂದರೆ ಹೆಂಗೆ ತಾನು ತಿನ್ನೋಕ್ಕಾಗುತ್ತೆ ಅಲ್ವಾ. ಅವರಿಗೆ ಯೂಸ್ ಆಯಿತು, ಅದು ಒಂಥರ ಖುಷಿ. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿಬಿಟ್ಟು ಇವಾಗ ಟೀ ಇಡ್ತಾ ಇದ್ದೀನಿ. ವೆದರ್ ಅಂತೂ ಕೇಳಲೇಬೇಡಿ, ನಮ್ಮ ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಯಾವಾಗ ಮಳೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ, ಅಷ್ಟು ಮಳೆ ಬರ್ತಾ ಇರುತ್ತೆ. ಏನಾದರೂ ಸ್ನ್ಯಾಕ್ಸ್ ತಿಂತಾ ಇರಬೇಕು, ಇಲ್ಲ ಟೀ ಕುಡಿತಾ ಇರಬೇಕು. ಒಂದು ತ್ರೀ ಓ ಕ್ಲಾಕ್ ಆದರೆ ಸಾಕು ಟೀ ಕುಡಿಬೇಕು ಅನ್ನೋ ಥರ ಫೀಲ್ ಆಗುತ್ತೆ, ಯಾಕಂದರೆ ಬಿಸಿಲೇ ಇಲ್ಲ ಸ್ವಲ್ಪನೂ. ಸೊ ಇವತ್ತು ಸುನೀಲ್ ಅರ್ಲಿ ಮಾರ್ನಿಂಗೇ ಹೋಗಿದ್ದಲ್ವ, ಸಿಕ್ಸ್ಗೆಲ್ಲ ಅವರು ಮೂವ್ ಆಗಿಬಿಟ್ಟಿದ್ರು. ಬಟ್ ಇವತ್ತು ಸ್ವಲ್ಪ ನಾವು ಹೊರಗಡೆ ಆ್ಯಕ್ಟಿವ್ ಆಗಿದ್ದರಿಂದ ಮನೆ ಬಿಕೋ ಅಂತ ಅನ್ನಿಸ್ತಿಲ್ಲ. ನಾವು ಬಂದಿದ್ದೇ ಆಯಿತು, ಸ್ವಲ್ಪ ಟೈಮ್ ಆಯಿತು, ಹಾಗಾಗಿ ಏನೂ ಅನ್ನಿಸ್ತಿಲ್ಲ.
ಮನೇಲೇ ಇದ್ಬಿಟ್ಟಿದ್ರಂತೂ ಅದೇ ಬೇಜಾರಲ್ಲಿ ಹಾಗೆ ಮಲಗ್ಬಿಡ್ತಿದ್ವಿ ಎಲ್ಲರೂ. ಸ್ವಲ್ಪ ಡೈವರ್ಟ್ ಆದಂಗೆ ಆಯಿತು. ಬುಜ್ಜಿ ಕೂಡ ಸ್ವಲ್ಪ ಆ್ಯಕ್ಟಿವ್ ಆದ. ನೆನ್ನೆ ವಿಡಿಯೋ ನೋಡಿರ್ತೀರ, ಬಂದು ಮಲಗೇ ಬಿಟ್ಟಿದ್ದ, ಅವ್ನು ಅಳ್ತಾ ಇದ್ದ. ಬಟ್ ಇವಾಗ ಸ್ವಲ್ಪ ಡೈವರ್ಟ್ ಆಗಿದ್ದಾನೆ. ಹಾಗೆ ದಿನೇ ದಿನೇ ಕಳೀತಾ ಸ್ವಲ್ಪ ಮಕ್ಕಳು ಡೈವರ್ಟ್ ಆಗ್ತಾರೆ. ಅವ್ರಿಗೆ ಹೆಂಗೂ ಸಮಾಧಾನ ಮಾಡಿದ್ರೂ ಕನ್ವಿನ್ಸ್ ಆಗೋದಿಲ್ಲ ಅವರು. ಸೊ ಹಾಗಾಗಿ ಸ್ವಲ್ಪನಾದರೂ ಇವತ್ತು ಡೈವರ್ಟ್ ಆದ, ಅದೇ ಹ್ಯಾಪಿ ಒಂಥರ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಇನ್ಮೇಲೆ ಒಂದೊಂದೇ ಕೆಲಸಗಳನ್ನ ಮುಗಿಸ್ಕೋಬೇಕು ಬೇಗ ಬೇಗ. ಸಿಕ್ಕಾಪಟ್ಟೆ ಕೆಲಸಗಳಿದಾವೆ ಮನೇಲಿ. ಏನು ಅಂತೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಬೇಗ ಬೇಗ ಟೀ ಕುಡಿದು ಇವತ್ತಷ್ಟೇನು ಕೆಲಸಗಳನ್ನು ಮಾಡೋದಿಲ್ಲ, ಬೇಗ ಹೋಗಿ ರೆಸ್ಟ್ ಮಾಡೋದೇನೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ದೀವಲ್ವ, ಹಾಗಾಗಿ. Take care, bye bye, see you.